ಈಗ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಘೋಷಣೆ ಮಾಡಿದೆ. ನೂರ ಒಂದು ಉಪಜಾತಿಗಳು ಬರ್ತವೆ ಎಸ್ ಸಿ ಸಮುದಾಯದಲ್ಲಿ. ಮೂರುವರೆ ದಶಕಗಳಿಂದ ಹೋರಾಟ ನಡೀತಾ ಇತ್ತು ರಾಜ್ಯಾದ್ಯಂತ. ಸಮಾಧಾನ ಆಯ್ತಾ ಎಲ್ಲ ಸಮುದಾಯಗಳಿಗೂ ಅನ್ನೋದು ಒಂದು ಪ್ರಶ್ನೆ. ಬಹುತೇಕವಾಗಿ ಸಮಾಧಾನ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆರು ಆರು ಐದು ಒಟ್ಟು ಹದಿನೇಳು ಪರ್ಸೆಂಟ್ ಮೀಸಲಾತಿ ಎಸ್ ಸಿ ಸಮುದಾಯಕ್ಕೆ. ಆದರೆ ಇಲ್ಲಿ ನೋಡಿ, ಒಂದೇ ಬಳ್ಳಿಯ ಹೂಗಳ ಥರ ಇದ್ದಂಥವ್ರು, ಒಂದೇ ಕಮ್ಯುನಿಟಿ, ಆದರೆ ಅಲ್ಲಿ ಒಳಪಂಗಡಗಳು, ಅವರಿಗೆ ಸಿಗಬೇಕಾದಂತಹ ಸವಲತ್ತುಗಳು ಮತ್ತು ಅಲ್ಲಿ ಅವರಿಗೆ ಸರ್ಕಾರದಿಂದ ಆಗಿರ್ಬೋದು ಅಥವಾ ಅವರಿಗೆ ತೆಗೆದುಕೊಳ್ಳುವಂತಹ ರಿಸರ್ವೇಷನ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕಡೆ ಈಗ ಒಗ್ಗಟ್ಟನ್ನು ಮೂಡಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಆದರೆ ಒಂದು ಅಲೆಮಾರಿಗಳಿಗೆ ಇಲ್ಲಿ ಅನ್ಯಾಯ ಆಯ್ತಾ ನಿಜಕ್ಕೂ ಹಾಗಾದ್ರೆ? ಯಾಕಂದ್ರೆ ಈಗ ನೋಡಿ, ಸ್ಪೃಶ್ಯ ಅನ್ನುವಂಥ ಒಂದು ಸಮಾಜ ಏನಿದೆ, ಸ್ಪೃಶ್ಯ ಸಮಾಜ, ಅದರಲ್ಲಿ ಒಂದು ಐವತ್ತು ಐವತ್ತಕ್ಕಿಂತ ಹೆಚ್ಚು ಆ ಅಷ್ಟು ಸಮುದಾಯಗಳನ್ನು ಅಂದ್ರೆ ಪಂಗಡಗಳನ್ನ ಒಟ್ಟುಗೂಡಿಸಿ ಕೆಟಗರಿ ಅಂತ ಮಾಡಿದ್ದಾರೆ. ಹಾಗಾಗಿನೇ ಈಗ ಅವ್ರಿಗೆ ಹಾಗಾದ್ರೆ ಯಾವ ರೀತಿ ನ್ಯಾಯ ಒದಗಿಸುವಂತಹ ಪ್ರಯತ್ನವನ್ನ ಸರ್ಕಾರ ಮಾಡುತ್ತೆ? ರಾಜಕೀಯವಾಗಿ ನಾವು ನೋಡೋದಾದ್ರೆ ಲಾಭ ನಷ್ಟದ ಲೆಕ್ಕಾಚಾರ ಶುರುವಾಗಿದೆ. ಅಯ್ಯೋ, congress ನವರು ಮಾಡಿಬಿಟ್ರು ಇದನ್ನ, ಮುಂದಿನ ಚುನಾವಣೆಗಳಲ್ಲಿ ಭರ್ಜರಿ ಜಯಬೇರಿ ಬಾರಿಸ್ಬೋದು ಅಂತೇಳಿ. ಈ ಹಿಂದೆ ಬಿಜೆಪಿಯವರು ಒಳ ಮೀಸಲಾತಿ ಜೇನುಗೂಡಿಗೆ ಕಲ್ಲು ಹೊಡೆದು ಕೈ ಸುಟ್ಕೊಂಡ್ರು, ಹಾಗಾಗಿನೇ ಅವರಿಗೆ ಸೋಲಾಯಿತು ಅನ್ನುವಂತಹ ಚರ್ಚೆಗಳು ಕೂಡ ಶುರುವಾಗ್ತಾ ಇದೆ. ಇವೆಲ್ಲ ವಿಚಾರಗಳು ಈಗ ಸರ್ಕಾರ ಹೇಗೆ ನೋಡುತ್ತೆ? ಸರ್ಕಾರಕ್ಕೆ ಖಂಡಿತ ಸವಾಲುಗಳು ಎದುರಾಗ್ಬೋದಾ ಅಥವಾ ಇಷ್ಟಕ್ಕೆ ಆ ಸಮುದಾಯಗಳು ಸುಮ್ಮನಾಗ್ಬೋದಾ? ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳಿದ್ದಾರೆ, ಅವ್ರನ್ನ ಸ್ವಾಗತ ಮಾಡ್ತೀನಿ. congress ವಕ್ತಾರಾಗಿರುವಂತಹ ದರ್ಶನ್ ಸರ್ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಬಿಜೆಪಿ ವಕ್ತಾರಾಗಿರುವಂತಹ ವೆಂಕಟೇಶ್ ದೊಡ್ಡೇರಿಯವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ವೆಂಕಟೇಶ್ ಸರ್, ಈಗ ನೋಡ್ತಾ ಇದ್ದೀವಿ, ಎಲ್ಲೊಂದು ಕಡೆ congress ಗೆ ಇದು ರಾಜಕೀಯವಾಗಿ ಲಾಭ ಆಗುತ್ತೆ ಭವಿಷ್ಯದ ದೃಷ್ಟಿಯಿಂದ ಅನ್ನುವಂತಹ ವಿಶ್ಲೇಷಣೆಗಳು, ಚರ್ಚೆಗಳಾಗ್ತಾ ಇದೆ ಈ ಒಳ ಮೀಸಲಾತಿಯ ಘೋಷಣೆಯಿಂದಾಗಿ.
ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಲಯ ಒಂದು ಆದೇಶವನ್ನು ಕೊಟ್ಟು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ರಾಜ್ಯಗಳಿಗೆ ಅಧಿಕಾರ ಅಂತ ಹೇಳಿದ ಮೇಲೆ ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಒಂದು ಆಯೋಗನ ರಚನೆ ಮಾಡಲಾಯಿತು.
ಹೌದು.
ರಚನೆ ಮಾಡಿದಂಥ ಆಯೋಗ ಸುಮಾರು ಒಂದು ವರ್ಷಗಳ ನಂತರ ಒಂದು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ವರದಿಯನ್ನು ಕೊಡ್ತು. ಆ ಸುಪ್ರೀಂ ಕೊಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿತ್ತು, ಏನಂತಂದ್ರೆ ಈ ರಾಜ್ಯಗಳಿಗೆ ಅಧಿಕಾರ ಇದೆ ಸರಿ, ಆದರೆ ನೀವು ಒಳ ಮೀಸಲಾತಿಯನ್ನು ಜಾರಿ ಮಾಡುವಂಥ ಸಂದರ್ಭದಲ್ಲಿ ನಿಖರ ದತ್ತಾಂಶಗಳು ಮತ್ತು ಅದರ ಹಿಂದುಳುವಿಕೆಯನ್ನು ಆಧರಿಸಿ ಪರಿಶಿಷ್ಟ ಜಾತಿಯಲ್ಲಿ ಕೊಡಬೇಕು ಅಂತ ಒಂದು ನಿರ್ದೇಶನವನ್ನು ನೀಡಿತ್ತು.
ಹೌದು.
ಆದರೆ ಈಗ ಏನು ಮೊನ್ನೆ ಕ್ಯಾಬಿನೆಟ್ನಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆಯನ್ನು ನೋಡಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲೋ ಒತ್ತಡಕ್ಕೆ ಒಳಗಾಗಿ ಮೊದಲು ಏನಿತ್ತು, ನಮ್ಮ ನಾಗಮೋಹನ್ ದಾಸ್ರವರ ಅದು ಏಕಪೀಠ ಏನಿತ್ತು ಆಯೋಗ, ಅದು ಅತ್ಯಂತ ಅಲೆಮಾರಿಗಳಿಗೆ, ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸುಮಾರು ಐವತ್ತೇಳು ಜನರ ಜನ ಅತ್ಯಂತ ಜಾತಿ ಇರ್ತಕ್ಕಂಥವ್ರಿಗೆ ಒಂದು ಪರ್ಸೆಂಟು, ಮತ್ತೆ ಒಂದು ಹದಿನೇಳು ಜನ ಸಮುದಾಯ ಇರತಕ್ಕಂಥ ಅತ್ಯಂತ ಹಿಂದುಳಿತಕ್ಕಂಥ ಮಾದಿಗ ಸಮುದಾಯಕ್ಕೆ ಸಮುದಾಯಕ್ಕೆ ಆರು ಪರ್ಸೆಂಟು, ಮತ್ತು ಇನ್ನೊಂದು ಚಲವಾದಿ ಮತ್ತು ಇತರ ಸಂಬಂಧಿ ಸಹೋದರರಿಗೆ ಐದು ಪರ್ಸೆಂಟು, ಮತ್ತು ಎ ಕೆ ಇ ಡಿಗೆ ಒಂದು ಪರ್ಸೆಂಟು, ಮತ್ತು ಸ್ಪರ್ಶ ಜಾತಿಗಳಾದಂಥ ಸ್ಪರ್ಶ ಜಾತಿಗಳಿಗೆ ನಾಲ್ಕು ಪರ್ಸೆಂಟ್ ಅಂತ ಏನು ಕೊಟ್ಟಿದ್ರು, ಆ ಐದು ಪ್ರವರ್ಗಗಳನ್ನು ತೆಗೆದು ಕೇವಲ ಮೂರನ್ನು ಮಾಡಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸುಮಾರು ಐವತ್ತೇಳು ಜಾತಿಗಳಿರ್ತಕ್ಕಂಥ ಅಲೆಮಾರಿ ಸಮುದಾಯದವರನ್ನ ಸ್ಪರ್ಶ ಜಾತಿಗಳನ್ನು ಸೇರಿ ಅವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಿದ್ದಾರೆ ಅಂತ ಒಂದು ಕೂಗು ಈಗ ಇಡೀ ರಾಜ್ಯದಲ್ಲಿ ಹೊರಡ್ತಾ ಇದೆ.
ಇಲ್ಲ, ಯಾವ ಯಾವ ಒತ್ತಡಕ್ಕೆ ಮಣಿದಿರ್ಬೋದು ಸಿದ್ದರಾಮಯ್ಯನವರು ಅಂತ?
ಈಗ ನಮ್ಮ congress ಮಿತ್ರರೇ ಅದಕ್ಕೆ ಉತ್ತರ ಹೇಳ್ತಾರೆ ಯಾವ ಒತ್ತಡಕ್ಕೆ ಮಣಿದಿರ್ಬೋದು ಅಂತ.
ಓಕೆ,
ಆದರೆ ಯಾವ ಆದೇಶವನ್ನು ಸಂದೇಶವನ್ನು ಏನಿತ್ತು, ಸುಪ್ರೀಂ ಕೋರ್ಟ್ ಆದೇಶ ಏನಿತ್ತು ನಿಮಗೆ?
ಸಾಮಾಜಿಕ ನ್ಯಾಯ.
ಸಾಮಾಜಿಕ ಹಿಂದುಳಿಯುವಿಕೆಯನ್ನ ಪರಿಗಣಿಸಿ ನೀವು ಕೊಡಬೇಕು ಅಂತ ಅದನ್ನೇ ಹೇಳಿ ನ್ಯಾಯಮೂರ್ತಿಗಳು ಐದು ವರ್ಗಗಳನ್ನು ಮಾಡಿದರು.
Correct.
ಇವತ್ತು ನೀವು ಏನು ಒಂದು ಅಷ್ಟು ಜನ ಕೂತ್ಕೊಂಡು ಮನೆಯ ಸಂಪುಟ ಸದಸ್ಯರು ಒಂದು ಮನೇಲಿ ಕೂತ್ಕೊಂಡು ಅಥವಾ ಒಂದೆಲ್ಲೋ ಒಂದು ಕಡೆ ಕೂತ್ಕೊಂಡು ನೀವು ಅರ್ಧ ತಗೊಳ್ಳಿ ನಾವರ್ಧ ತಗೊಳ್ಳಿ ಅಂತ ಕಟ್ಟೆ ನ್ಯಾಯ ಮಾಡಿ ಇವತ್ತು ನೀವು ಹಂಚ್ಬಿಟ್ರೆ ಈ ಸರ್ವೋಚ್ಚ ನ್ಯಾಯಾಲಯದ ಒಂದು ಏನು ಒಂದು ಒಟ್ಟಾರೆ ನಿರ್ದೇಶನ ಇತ್ತು, ಆ ನ್ಯಾಯಮೂರ್ತಿಗಳ ಒಂದು ಆಯೋಗದ ಒಂದು ಪರಿಕಲ್ಪನೆ ಇತ್ತು, ಅದೆರಡು ಕೂಡ ಇವತ್ತು ಬಹಳ ಬಿದ್ದೋಗಿದೆ ಅಂತ ನನಗಾದ್ರೂ ಅನ್ಸುತ್ತೆ.
Yes
ಇವತ್ತು ಅತ್ಯಂತ ಸಂಕಷ್ಟ. ಈಗ ನೋಡಿ, ಅತ್ಯಂತ ಹಿಂದುಳಿದಿರ್ತಕ್ಕಂಥ ಮಾದಿಗ ಸಮುದಾಯ ಇವತ್ತೇನಿರ್ತದೆ, ನಮಗೆ ಏಳುವರೆ ಪರ್ಸೆಂಟ್ ಬರಬೇಕು ಅಂತ ಹೇಳ್ತಾರೆ, ಚಲವಾದಿ ಸಮುದಾಯದವರು ನನಗೂ ಜಾಸ್ತಿ ಬರಬೇಕು ಅಂತ ಹೇಳ್ತಾರೆ. ಮತ್ತೆ ಅಲೆಮಾರಿಗಳು ಇವತ್ತು ನಮ್ಮ ಇಡೀ ನಮ್ಮ ಭವಿಷ್ಯವೇ ಹೋಯ್ತು, ಯಾವುದೇ ಸಂವಿಧಾನದ ಯಾವುದೇ ಆಶಯಗಳು ಕೂಡಿರಲಿಲ್ಲ ಅಂತ ಹೇಳಿ ಇಡೀ ರಾಜ್ಯಾದ್ಯಂತ ಕೂಗನ್ನು ಎಬ್ಬಿಸಿದ್ದೇವೆ. ಇಂತಹ ಸಂದರ್ಭದಲ್ಲಿ ನಾನಂತ ಭಾವಿಸ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟ ಸದಸ್ಯರು ನಿಜವಾಗ್ಲೂ ಒತ್ತಡಕ್ಕೊಳಗಾಗಿದ್ದಾರೆ. ಮತ್ತು ಅವರು ಈ ಒಂದು ಸುಪ್ರೀಂ ಕೋರ್ಟ್ದ ನ್ಯಾಯಾಲಯದ ಆದೇಶ ಮತ್ತು ಆಯೋಗದ ಏನು ಸಲಹೆಗಳಿತ್ತು ಅದನ್ನು ಸರಿಯಾಗಿ ಪಡೆದುಕೊಂಡಿಲ್ಲ ಅಂತ ನಾನಾದ್ರೂ ಹೇಳಲಿಕ್ಕೆ ಬಯಸ್ತೇನೆ.
yes sir.